ಕೊಟ್ಟಿದ್ದ ಅದಕ್ಕೆ ನಾ ಹೇಳಿದ್ದೆವು ನೋಡ್ರಿ ರಾಜೀವ್ ಬಿ ಜೆ ಪಿ ಒಳಗಿದ್ದ ಅವಾಗೇ ಆಗಿದ್ದ ಹಗರಣ ಈಗ ಅವ್ನು ಕಾಂಗ್ರೆಸ್ಸಿಗೆ ಸೇರಾನ ಕಾಂಗ್ರೆಸ್ಗೆ ಯಾಕೆ ಸೇರನಪ್ಪ ಅಂದ್ರೆ ಇದೆಲ್ಲ ಮುಚ್ಕೊಂಡು ಹೋಗ್ಲತ್ತೇಳಿ ಸಿದ್ದರಾಮಯ್ಯ ನೇತೃತ್ವದಾಗ ಬಿ ಜೆ ಪಿನ ಕೆಡಲಕ್ಕ ಅದನ್ನು ಯಾರು ಕೊಟ್ಟು ಕಳಿಸಿದ್ರು ರಾಜೀವ್ ಯಾರು ಶಿಷ್ಯ ಅನ್ನೋದು ಇಡೀ ಕರ್ನಾಟಕದ ಮೂಲೆ ಮೂಲೆ ಗೊತ್ತಿತ್ತು ರಾಜೀವ್ ಯಾರ ನಿರ್ದೇಶನದ ಮೇಲೆ ಕಾಂಗ್ರೆಸ್ ಸೇರಿದೆ ಅನ್ನೋದು ಗುರ್ತಿದೆ ನಾನು ಅದೇ ಹೇಳ್ತಾ ಇದ್ದೀನಿ ಬರೀ ಸಿದ್ದರಾಮಯ್ಯವ್ರನ್ನೊಬ್ಬ ವಿಧಾನಸಭೆಯಲ್ಲಿ ಅದೇ ಹೇಳಿದೆ ಒಬ್ಬರನ್ನೇ ಟಾರ್ಗೆಟ್ ಮಾಡಬೇಡಿ ಇವತ್ತು ನಮ್ಮ ವಿಜಯೇಂದ್ರ ಹೇಳ್ತಾರೆ ನಾವು ಸಿದ್ದರಾಮಯ್ಯವ್ರ ವಿರುದ್ಧ ಅತ್ತ ಕಾಂಗ್ರೆಸ್ ವಿರುದ್ಧ ಹೋರಾಟತ್ತು ಸಿದ್ದರಾಮಯ್ಯರು ಯಾರೇನು ಬೇರೆ ಅದ್ರ ರೀ ಅವ್ರೇನು ಬಿ ಜೆ ಪಿ ಅವ್ರದ್ರೇನು ಹಂಗಲ್ಲ ಸುಮ್ಮನೆ ಇಂಥದ್ದು ಎಲ್ಲೇನೂ ಏನೂ ಹೇಳಲೇ ಇಲ್ಲ ಅಭಿನಂದನೆ ಸಲ್ಲಿಸ್ತಾರೆ ಅದಕ್ಕೆ ನಾಗೇಂದ್ರನ ರಾಜೀನಾಮೆ ತೊಗೊಂಡಿದ್ದಕ್ಕೆ ನಾ ಹೇಳಿದೆ ನನ್ನ ಭಾಷಣದಲ್ಲಿ ನಾಗೇಂದ್ರ ಮತ್ತು ವಾಲ್ಮೀಕಿ ನಿಗಮದ ಅಧ್ಯಕ್ಷರನ್ನ ನೀವು ಸಚ್ ಸಚಿವ ಸಂಪುಟದಿಂದ ಕಿತ್ತಿ ಹಾಕಬೇಕಾಗಿತ್ತು ಅಂದರೆ ನಿಜವಾದಂಥ ಸಿದ್ದರಾಮಯ್ಯ ಅಂತ ಗೊತ್ತಾಗ್ತಿತ್ತು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇದು ಎಲ್ಲ ತನಿಖೆ ಸಿ ಬಿ ಐದಿಂದ ಮಾತ್ರ ಸಾಧ್ಯ ಎಲ್ಲ ಪಾರ್ಟಿಯಾದ್ರು ಅದರ ಏನು ಕಾಂಗ್ರೆಸ್ನವ್ರು ಮಾಡ್ತಾರಲ್ಲ ಬಿ ಭೈರತಿ ಸುರೇಶ್ ನಮ್ಮ ನಗರಾಭಿವೃದ್ಧಿ ಸಚಿವರು ಹೇಳ್ತಾರಲ್ಲ ಅರೆ ತನಿಖೆ ಮಾಡಿರಿ ಸಿ ಬಿ ಐ ಕೊಡ್ರಿ ಯಾರು ಯಡಿಯೂರಪ್ಪ ಅದನೋ ವಿಜಯೇಂದ್ರ ಅದಾನೋ ಯಡಿಯೂರಪ್ಪ ಅಕ್ಕನ ಮಕ್ಕಳು ರಾಜೀವ್ ಅದಾನೋ ಮತ್ತು ಯಾರ್ಯಾರು ಅದರ ಎಲ್ಲಾರು ಸಿಗ್ಬಿಡ್ತಾರೆ ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ದೊಡ್ಡ ಹಾಗಣ ಒನ್ನೂರ ಎಂಬತ್ತೇಳು ಕೋಟಿ ಬೊಡ್ಡರು ವಾಲ್ಮೀಕಿ ಸಮಾಜಕ್ಕೆ ಸಿಗುವಂಥದ್ದು ನೂಗೆ ಅಂದ್ರೆ ಅಂದರೆ ಇದು ದಲಿತ ವಿರೋಧಿ ಅಂತೇಳಿ ಸ್ಪಷ್ಟವಾಗಿ ಆಗಿದೆ ರಾಜ್ಯದಲ್ಲಿ ಇವ್ರೇನು ಹೇಳ್ತಾ ಇದ್ರುಲ್ಲ ದಲಿತರ ರಕ್ಷಣೆ ಮಾಡೋರು ನಾವೇ ಅಂತೇಳಿ ಅದು ಇವತ್ತು ಕಾಂಗ್ರೆಸ್ಸು ಮತ್ತು ಸಿದ್ದರಾಮಯ್ಯನವರು ಹೌದು ಅವರಿಗೆಲ್ಲ ವಂಚನೆ ಹೇಳಿ ಸ್ಪಷ್ಟವಾಗಿ ದಾಖಲೆ ಸಹಿತ ನಾವು ಇರ್ತೇವೆ ಯಾಕಂದ್ರೆ ದಲಿತನ ಜಮೀನದು ಮೂರು ಎಕರೆ ಹದಿನಾರು ಗುಂಟೆ ಅದನ್ನು ಇವರು ತಗೊಂಡಿದ್ದೇ ಅಪರಾಧ